Hello everyone, welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಬರ್ರಿ. ನನ್ನ ಡೇ ಸ್ಟಾರ್ಟ್ ಆಯಿತು. ಒಂದು ಕಪ್ ಆಫ್ ನೀರು, ಅದಕ್ಕೆ ಅರ್ಧ ಸ್ಪೂನ್ ಚಿಯಾ ಸೀಡ್ಸ್. ಸೊ ಆ ಥರ ಸ್ಟಾರ್ಟ್ ಆಯಿತು. ಆ್ಯಂಡ್ ಟಿಫನಿಗೆ ಚುಮ್ಮರಿ ಮತ್ತು ಸಾಬುದಾನಿ ಮತ್ತು ಒಂದು ಡ್ರೈ ಫ್ರೂಟ್ಸ್ ಲಡ್ಡು. ಯಾರು ನಂದು ಡ್ರೈ ಫ್ರೂಟ್ಸ್ ಲಡ್ಡು ವಿಡಿಯೋ ನೋಡಿಲ್ಲ, ಹೋಗಿ ನೋಡ್ಕೊಂಬರ್ರಿ. ಅದರದ್ದು ವಿಡಿಯೋ ಕೂಡ ಹಾಕಿನಿ. ಆ್ಯಂಡ್ ಭಾಳ ಕ್ವಿಕ್ಕಾಗಿ ಕೂಡ ನೀವು ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡ್ಕೋಬೋದು. ಆ್ಯಂಡ್ ದೊಡ್ಡವರು ಕೂಡ ದಿನ ಒಂದು ತಿನ್ಬೋದು ಮತ್ತು ಸಣ್ಣ ಮಕ್ಕಳು ಕೂಡ. ಆ್ಯಂಡ್ ಇದನ್ನು ಮುಗಿಸ್ಕೊಂಡು ನಾವು ಬಂದ್ವಿ ಸ್ಪೆಟ್ಸ್ ನೋಡೋಕೆ. ಸ್ಪೆಟ್ಸ್ ಮೇಕರ್ ಹತ್ರ, ಮೇಕರ್ಸ್ ಇದ್ರಾಗ ಶಾಪ್ನಾಗ. ಸೊ ಚೆನ್ನಾಗಿದ್ದು. ಮತ್ತು ಮಮ್ಮಿ ಅಪ್ಪಾಜಿದು ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇತ್ತಲ್ಲ, ಸೊ ಅದಕ್ಕೋಸ್ಕರ ಅಪ್ಪಾಜಿಗೆ ಟೀ ಶರ್ಟು ಮತ್ತು ಇದು ತೊಗೊಂಡ್ರಾಯ್ತು ಅಂತ ಬಂದಿದ್ವಿ. ಅದನ್ನ ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಚೆನ್ನಾಗಿದ್ವು ವೆಸ್ಟ್ ಸೈಡ್ ಒಳಗೆ ಕಲೆಕ್ಷನ್ಸ್. ಅಮ್ಮ.
ಇನ್ನ ಮಾಡು, ಇನ್ನ ಮಾಡು, ಹೆಂಗ್ ಮಾಡಿದೆ? ಸೂಪರ್ ಅನ್ನ, ಸೂಪರ್ ಅನ್ನ.
ಆ್ಯಂಡ್ ಇದನ್ನು ಮುಗಿಸ್ಕೊಂಡು ಒಂದು ಸ್ವಲ್ಪ ಏನಾದರೂ ತಿನ್ಕೊಂಡು ಹೋದ್ರಾಯ್ತು, ಯಾಕಂದ್ರೆ ಮನೆಗೆ ಹೋಗಿ ಮತ್ತೆ ಏನು ಮಾಡೋದು ಅಂತ ಸ್ವಲ್ಪ ಏನಾದರೂ ತಿಂದ್ರಾಯ್ತು ಅಂತ ಇಷ್ಟೆಲ್ಲ Order ಮಾಡಿದ್ವಿ.
Come.
ಆ್ಯಂಡ್ ಇದು ಬಂದು Next morning.
Good morning. ಬಾ.
ಹೋ, ನಾನು ನಿಮ್ಗೆ ಹೇಳೋದೇ ಮರ್ತೆ. ಏನಂದ್ರೆ ನಮ್ಮ ಗುಂಡಣ್ಣನ ಹಾಲು ಬಿಡಿಸಿದ್ರಾಯ್ತು, ಬ್ರೆಸ್ಟ್ ಫೀಡ್ ಮುಗಿಸಿ ನಿಲ್ಸಿದ್ರಾಯ್ತು ಅಂತ ಊರೊಳಗೆ ಬಿಟ್ಟು ಬರಾಕಂತ ನಮ್ಮ ಪ್ರೀತಿ ಕಡೆ ಕಳ್ಸಾಕ್ ಬಂದಿದ್ವಿ. ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಂದ್ವಿ. ಆ್ಯಂಡ್ ಹಂಗೆ ಬರುತ್ತಾ ಟಿಫನ್ ಕೂಡ ಹೊರಗೆ ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ನೆಕ್ಸ್ಟು ಪಪ್ಪ ಮತ್ತು ಮಮ್ಮಿದು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಷನ್. ನಾನಿರಲಿಲ್ಲ, ಸೊ ಗಿಫ್ಟ್ ಕೂಡ ಒಂದು ಫೋಟೋ ಕೊಟ್ವಿ. ಆ್ಯಂಡ್ ಗುಂಡಣ್ಣಗೆ ಬ್ರೆಸ್ಟ್ ಫೀಡ್ ನಿಲ್ಸಕ್ಕೆ ನನಗೇನು ಅಷ್ಟೊಂದು ಕಷ್ಟ ಅನ್ನಿಸ್ಲಿಲ್ಲ. ಬಟ್ ಅವನ್ನ ಜೊತೆನೇ ಇಟ್ಕೊಂಡು ನಾನು ಬ್ರೆಸ್ಟ್ ಫೀಡ್ ನಿಲ್ಲಿಸ್ಬೇಕು ಅಂದರೆ ಭಾಳ ಕಷ್ಟ ಆಯಿತು. ಸೊ ಅದಕ್ಕೋಸ್ಕರ ನಾನು ಒಂದು ಐಡಿಯಾ ಮಾಡಿ ಅವನ್ನ ಮಮ್ಮಿ ಕಡೆ ಬಿಟ್ಟು ಬಂದೆ. ಆ್ಯಂಡ್ ಯಾವ ಥರ ಅವನ್ನ ಸಂಭಾಳಿಸಿದ್ವಿ ಮತ್ತು 2 ದಿನದೊಳಗೆ ಹೆಂಗೆ ಅವ್ನು ಬಿಟ್ಟ, ಎಷ್ಟು ಟೈಮ್ ತೊಗೊಂಡ, ಅದನ್ನೆಲ್ಲಾನು ನಾನು ನಿಮಗೆಲ್ಲ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ನೀವು ಮಾಡಬೇಕಾಗಿದ್ದು ಒಂದೇ ಒಂದು ಏನಂದರೆ ಕಮೆಂಟ್ ಮಾಡಿ.
ಹೆಂಗಾತ?
ಯಾವುದಾದ್ರೂ ಇನ್ಫಾರ್ಮೇಷನ್ ಬೇಕಂದರೆ ನಾನು ನೆಕ್ಸ್ಟ್ ವಿಡಿಯೋದೊಳಗೆ ಒಂದೇ ಒಂದು ವಿಡಿಯೋ ಮಾಡಿ ನಿಮಗೆ ಬ್ರೆಸ್ಟ್ ಫೀಡ್ ಬಗ್ಗೆ ಮತ್ತು ಅದನ್ನು ನಿಲ್ಲಿಸೋದ್ರ ಬಗ್ಗೆ, ಎಷ್ಟು ಟೈಮ್ ತೊಗೊತಾರ, ಯಾವ ಥರ ನಾವೆಲ್ಲ ಅವ್ರ ಮಕ್ಕಳ ಮೇಲೆ ಪರಿಣಾಮ ಬೀರ್ಲಂಗೆ ಭಾಳ ಚಂದ ನೋಡಿಕೊಂಡು ಬ್ರೆಸ್ಟ್ ಫೀಡ್ನ ಸ್ಟಾಪ್ ಮಾಡ್ಬೋದು.
ವಿಚಾರ ನೀವು. ನಮ್ಮ
ಆ್ಯಂಡ್ ಎಷ್ಟು ವರ್ಷದೊಳಗೆ ಬ್ರೆಸ್ಟ್ ಫೀಡ್ನ ನಿಲ್ಲಿಸ್ಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಸೊ ಇದಾಗಿತ್ತು. ಆ್ಯಂಡ್ ನೆಕ್ಸ್ಟ್ ಬಂದು ನಮ್ಮ ಮನೆ ಮಂದೇವ್ರದ್ದು ಹಬ್ಬ ಇತ್ತು, ಸೊ ಜಾತ್ರೆ ಇತ್ತು. ಅದರದ್ದು ಕೂಡ ಈ ಥರ ಎಲ್ಲ ಒಂದು ಪದ್ಧತಿ ಕೂಡ ಐತಿ. ಏನಂದ್ರೆ ಆ ದೇವ್ರದ್ದು ಜಾತ್ರೆ ಇದ್ದಾಗ ನಾವು ಚಪಾತಿ ಮತ್ತು ಈ ಕಡಲೆಬೇಳೆದ ಪಾಯಸ ಅಂತಾರಲ್ಲ ಅದ್ರದ್ದು ಹುಗ್ಗಿ, ಆಮೇಲೆ ಅದು ಒಂದು 2 ಬಾಳೆಹಣ್ಣಿನ ಪೀಸು ಮತ್ತು ಮುಳ್ಗಾಯಿ ಪಲ್ಯ ಯಾವಾಗಲೂ ಇದ್ದಂಗೆ ಉತ್ತರ Karnataka ಸೈಡ್ ಸ್ಪೆಷಲ್ ಅಂದ್ರೆ ಸ್ಪೆಷಲು, ಮತ್ತು ಅನ್ನ. ಸೊ ಇದನ್ನೆಲ್ಲ ಇಟ್ಟಿದ್ವಿ. ಮತ್ತು ಆ ದೇವ್ರ ಮೂರ್ತಿನೂ ಕೂಡ ಈ ಥರ ಏನೋ ಒಂಥರ ಏನದು ನೀಟಾಗಿ ಈ ಥರ ಮಾಡಿದ್ದೆ. ಹೆಂಗಿತ್ತು ಡೆಕೋರೇಷನ್ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮ ದೇವ್ರ ಕೋಣೆ ಈ ಥರ ಎಲ್ಲ ಇತ್ತು. ಆ್ಯಂಡ್ ನಮ್ಮ ದೇವ್ರ ಕೋಣೆದು ಯಾರಿಗಾದರೂ ಇಷ್ಟ ಆದರೆ ನಮ್ಮ ದೇವ್ರ ಕೋಣೆ ಅದರದ್ದು ಲಾಗ್ ಬೇಕಂದರೆ ಕಮೆಂಟ್ ಮಾಡಿ, ವೀಡಿಯೋ ಬೇಕಂದರೆ ಅದರದ್ದು ಇನ್ಫಾರ್ಮೇಷನ್ ಬೇಕಾ. ಇನ್ಫಾರ್ಮೇಷನ್ ಅಂದ್ರೆ ಅಷ್ಟೇನು ದೊಡ್ಡದು ಇದು ಇಲ್ಲ, ಬಟ್ ನಮಗೆ ಏನು ತಕ್ಕ ಮಟ್ಟಿಗೆ ನಾವು ಮಾಡ್ಕೊಂಡೇವಿ. ಆ್ಯಂಡ್ ನೆಕ್ಸ್ಟ್ ಬಂದು ಒಂದು recipe ಕೂಡ ಹೇಳಬೇಕಾಗಿತ್ತಲ್ಲ ನಿಮ್ಗೆ. ಈಗ ಹೆಂಗಂದ್ರೆ ಮ್ಯಾಂಗೋ ಸೀಸನ್ನು, ಸೊ ಅದ್ರದ್ದು ಒಂದು recipe ಇಲ್ಲ ಅಂದ್ರೆ ಹೆಂಗಿರುತ್ತಾ, ಡೆಸರ್ಟ್ ಇಲ್ಲ ಅಂದ್ರೆ ಹೆಂಗಿರುತ್ತಾ. ಸೊ ಹಾಗಾಗಿ ಅದರ ಡೆಸರ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಏನಿಲ್ಲ, ಮ್ಯಾಂಗೋಸ್ ಇರ್ತಾವಲ್ಲ, ಭಾಳ ಹಣ್ಣಿರೋವು, ಭಾಳ ಚೆನ್ನಾಗಿ ಸ್ಮೆಲ್ಲು ಮತ್ತು ಇನ್ನು ಸ್ವೀಟ್ ಇರ್ತಾವಲ್ಲ, ಆ ಮ್ಯಾಂಗೋ ತೊಗೊಳ್ರಿ. ಅದಕ್ಕೆ ಕಟ್ ಮಾಡಿಕೊಡ್ರಿ ನೀಟಾಗಿ. ಆ್ಯಂಡ್ ಆಮೇಲೆ ಸಕ್ಕರೆ ಹಾಕ್ರಿ, ಬೆಲ್ಲ ಅಥವಾ ಸಕ್ಕರೆ. ಸಕ್ಕರೆ ಹಾಕಿದ್ರೆ ಚಲೋ, ಯಾಕಂದ್ರೆ ಡೆಸರ್ಟ್ ಅಲ್ಲ. ಆಮೇಲೆ ಹಾಲು. ಮತ್ತು ಇನ್ನೊಂದು ಏನಂದರೆ ಈ ಹಾಲನ್ನ ಒಂದು ಸ್ವಲ್ಪ ಕುದಿಸ್ರಿ, ಸಾರಿ ಕುದಿಸ್ರಿ ಅಂದ್ರೇನು, ನಿಂಬೆಹಣ್ಣು ಹಾಕಿ ಒಂಥರ ಒಡೆದಿದ್ದ ಹಾಲು ಅಂತಾರಲ್ಲ, ಇಲ್ಲ ಅಂದರೆ ಪನ್ನೀರ್ ಸಿಗುತ್ತಲ್ಲ ಅದನ್ನು ಹಾಕ್ಬೋದು. ಆಮೇಲೆ ಒಂದಿಷ್ಟು ಹಾಲು, ಆಮೇಲೆ ಸಕ್ಕರೆ. ಮತ್ತು ಇದು ನಾನು ನಿಮ್ಗೆ ಒಂದು ಹೇಳಿದ್ದೆ, ಏನದು ಯಾವುದಾದ್ರೂ ಸ್ವೀಟ್ ಮಾಡ್ಬೇಕಂದ್ರೆ ಏಲಕ್ಕಿ ಪೌಡ್ರು ಅದೆಲ್ಲ, ಏನದು ಈ ಖಾರ ಏನೇನೋ ಇರ್ತಾವಲ್ಲ, ಶುಂಠಿ, ಹಸಿ ಶುಂಠಿನೇ ಅಲ್ಲ, ಒಣ ಶುಂಠಿ ಮತ್ತು ಏಲಕ್ಕಿ ಲವಂಗ ಇದ್ರದ್ದು ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು, ಮತ್ತು ಸ್ವಲ್ಪ ಐಸ್ ಕ್ರೀಮು, ಯಾವುದಾದ್ರೂ ಫ್ಲೇವರ್ ಆಗ್ಬೋದು ಐಸ್ ಕ್ರೀಮು. ನಮ್ಮ ಗುಂಡಣ್ಣಗಂಕ್ರು ಈಗೀಗ ಎಷ್ಟೊಂದು ಐಸ್ ಕ್ರೀಮ್ದು ಚಾಳಿ ಬಿದ್ದೈತೆ ಅಂದ್ರೆ ಭಾಳ ಅಂದ್ರೆ ಭಾಳ, ಬರೀ ಐಸ್ ಕ್ರೀಮ್ ಬೇಕಂತಾನ. ಸೊ ಆಮೇಲೆ ನೆಕ್ಸ್ಟ್ ಬಂದು ಇದಿಷ್ಟು ಹಾಕಿ ಹನಿ ಹಾಕ್ರಿ ಸ್ವಲ್ಪ, ಸ್ವೀಟ್ನ ಕಡಿಮೆ ಮಾಡಿರಿ, ಅಂದರೆ ಶುಗರ್ನ ಸ್ವಲ್ಪ ಹಾಕ್ರಿ ಮತ್ತು ಹನಿ ಹಾಕ್ರಿ ಸ್ವಲ್ಪ. ಹಾಕಿ ಗ್ರೈಂಡ್ ಮಾಡಿದರೆ ಮುಗೀತು. ಆಮೇಲೆ ಇನ್ನೊಂದು ಸ್ವಲ್ಪ ಬೇಕಂದರೆ ಐಸ್ ಕ್ರೀಮ್ ಹಾಕಿ ಆಮೇಲೆ ಅದನ್ನು ಫ್ರೀಸ್ ಮಾಡಿರಿ, ಫ್ರೀಝರ್ ಒಳಗಿಡ್ರಿ. ಆಮೇಲೆ ಒಂದು ಅರ್ಧ ತಾಸು ಅಥವಾ 1 ಅವರ್ ಮೇಲೆ ಬಿಟ್ಟು ಆಮೇಲೆ ತಿಂದರೆ ಚೆನ್ನಾಗಿರುತ್ತೆ. ಮನೆಯೊಳಗೆ ಚೆನ್ನಾಗಿ ಒಂದು ಸ್ವಲ್ಪ ನೀಟಾಗಿ ಮಾಡಿಕೊಂಡು ನಾವು ತಿನ್ಬೋದು. ಸೊ ಅದರೊಳಗೆ ಒಂದು ಸ್ವಲ್ಪ ಐಸ್ ಕ್ರೀಮ್ ಕೂಡ ಹಾಕೀವಿ. ಸೊ ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ಆ್ಯಂಡ್ ಈ ಐಸ್ ಕ್ರೀಮ್ನ ಟ್ರೈ ಮಾಡಿರಿ. ನಾನು ಕೂಡ ವಿಡಿಯೋದೊಳಗೆ ನೋಡಿ ಯೂಟ್ಯೂಬ್ನಾಗ ಟ್ರೈ ಮಾಡಿದ್ದೆ. ಇದು ಟ್ರಯಲ್ ಆ್ಯಂಡ್ ಎರರ್ ಆಗಿತ್ತು, ಬಟ್ ಚೆನ್ನಾಗಿ ಬಂತು. So thanks for watching and keep support me and thank you.